ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಮನೆಯಲ್ಲೇ ಯಾವ ರೀತಿ ಬೆಣ್ಣೆ ತೆಗೆದು ತುಪ್ಪ ಮಾಡೋದು ಅಂತೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ನ್ಯಾಚುರಲ್ ಆಗಿ ಮನೆಯಲ್ಲೇ ಮಾಡ್ಬೋದು, ತುಂಬಾ ಈಸಿ ಫ್ರೆಂಡ್ಸ್. ವಿಡಿಯೋ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಮನೆಯಲ್ಲಿ ನೀವು ಡೈಲಿ ಕಾಫಿ ಟೀಗೆ ಹಾಲು ತರಿಸ್ತಾನೆ ಇರ್ತೀರಾ. ಕೇವಲ ಅರ್ಧ ಲೀಟ್ರ್ ಹಾಲಿಂದ ನಾನು ಇಷ್ಟು ಕೆನೆನ ತೆಗೆದಿದ್ದೀನಿ ಫ್ರೆಂಡ್ಸ್. ಟೋಟಲ್ಲು ಇದನ್ನು ಒಂದು 20 ದಿನ ನಾನು ಸ್ಟೋರ್ ಮಾಡಿದ್ದೀನಿ ಫ್ರೀಸರಲ್ಲಿ. ಡೈಲಿ ಹಾಲು ಏನು ಕಾಯಿಸ್ತೀವಿ, ಅದು ಕಾಸಿದಾದ್ಮೇಲೆ ಅದ್ರ ಮೇಲಿನ ಕೆನೆ ಅಷ್ಟೇ, ಹಾಲೇನು ಹಾಕಂಗಿಲ್ಲ. ಬರೀ ಮೇಲಿನ ಕೆನೆನ ನಾನಿಲ್ಲಿ ಫ್ರೀಸರಲ್ಲಿ 2 ಬಾಕ್ಸಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಇದನ್ನೀಗ ಬೆಣ್ಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ತೆಗೆದು ಒಂದು 2-3 ಅವರು ಹೊರಗಿಟ್ರೆ ಅದು ಈ ಥರ ತೆಳುವಾಗುತ್ತೆ. ತೆಳುವಾದ್ಮೇಲೆ ಇದಕ್ಕೆ ಕಾಲು ಲೀಟ್ರ್ ಮೊಸರು ಹಾಕಬೇಕು. ಫುಲ್ ಕಾಲು ಲೀಟ್ರೇ ಬೇಡ, ಅದೊಂದು ಸ್ವಲ್ಪ ಎಪ್ಪಾಗಬೇಕು. ಹಾಗಾಗಿ ಇವತ್ತು ನಾನು ಅದನ್ನು ಎಪ್ಪಾಗಲಿಕ್ಕೆ ಮೊಸರು ಹಾಕಿ ಮಿಕ್ಸ್ ಮಾಡಿದರೆ ನೆಕ್ಸ್ಟ್ ಡೇಗೆ ಬೆಣ್ಣೆ ತೆಗಿಲಿಕ್ಕೆ ಈಸಿ ಆಗುತ್ತೆ. ಹಾಗಾಗ್ಬಿಟ್ಟು ನಾನಿಲ್ಲಿ ಕಾಲು ಲೀಟ್ರಲ್ಲಿ ಅರ್ಧ ಭಾಗ ಅಷ್ಟೇ ಮೊಸರನ್ನ ಹಾಕ್ಬಿಟ್ಟು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ಒಂದು ಓವರ್ ನೈಟು ಬಿಡಬೇಕು ಫ್ರೆಂಡ್ಸ್. ಬಿಟ್ಟರೆ ಅದು ಚೆನ್ನಾಗಿ, ಈಗ ನಾವು ಮೊಸರಿಗೆ ಹಾಲಿಗೆ ಹೆಂಗೆ ಎಪ್ಪಾಕ್ತೀವಿ ಆ ರೀತಿ ನಾವು ಇದಕ್ಕೆ ಕೆನೆಗೆನೆ ಒಂದು ಕಾಲು ಲೀಟ್ರಲ್ಲಿ ಅರ್ಧ ಭಾಗದಷ್ಟು ಮೊಸರು ಹಾಕ್ಬಿಟ್ಟು ನಾವೀಗ ಓವರ್ ನೈಟು ಬಿಟ್ಟಿದ್ದೀನಿ. ಬೆಳಗ್ಗೆ ಎದ್ದು ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಇವಾಗಲೇ ಅದು ಬೆಣ್ಣೆ ತೆಗಿಬೋದು, ಆ ರೀತಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಬರುತ್ತೆ, ಮನೆಯಲ್ಲೇ ನೀವು ಮಾಡ್ಕೋಬೋದು. ಅರ್ಧ ಲೀಟ್ರು 1 ಲೀಟ್ರ್ ತಂದರೆ ಇನ್ನೂ ಒಂದು 20 ದಿನಕ್ಕೆ 1 kg ಅಷ್ಟು ಬೆಣ್ಣೆನೇ ತೆಗಿಬೋದು ಫ್ರೆಂಡ್ಸ್. ನೆಕ್ಸ್ಟ್ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ನಾನು ಇದೇನು ಕೆನೆ ಎಪ್ಪಾಕಿದ್ದೀನಲ್ವಾ, ಅದನ್ನು ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೊಂದು ಸ್ವಲ್ಪ ಕಾಫಿ ಕುಡಿಯೋ ಲೋಟದಲ್ಲಿ ಅರ್ಧ ಲೋಟ ನೀರು ಹಾಕ್ಬಿಟ್ಟು ನಾನಿಲ್ಲಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಹಾಫ್ ಆನು ಹಾಫ್ ಆನು ಮಾಡಬೇಕು. ಈಗ ಖಾರ ಹೆಂಗೆ ರುಬ್ಬುತ್ತೀವಿ ಆ ಥರ ರುಬ್ಬೋದಲ್ಲ, ಹಾಫ್ ಆನು ಹಾಫ್ ಆನು ಮಾಡಿಕೊಂಡ್ರೆ ಬೆಣ್ಣೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಅದೇ ರೀತಿ ನಾನು ಎಲ್ಲದನ್ನು ಈ ಥರ ಗ್ರೈಂಡ್ ಮಾಡಿಕೊಂಡು ನಾನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಟೆಪ್ ಬೈ ಸ್ಟೆಪ್ ನೋಡಿದರೆ ನಿಮಗೂ ಯಾವ ರೀತಿ ಒಂದು ಬೆಣ್ಣೆನ ತೆಗೆಯೋದು ಒಂದು ಐಡಿಯಾಸ್ ಬರುತ್ತೆ. ಸ್ವಲ್ಪನೇ ನೋಡ್ಬಿಟ್ಟು ಸ್ಕಿಪ್ ಮಾಡಿದರೆ ನಿಮಗೇನು ಗೊತ್ತಾಗಲ್ಲ. ಹಾಗಾಗಿ ವಿಡಿಯೋನ ಫುಲ್ ನೋಡಿ, ನಿಮಗೂ ಗೊತ್ತಾಗುತ್ತೆ. ಮನೆಯಲ್ಲೇ ನೋಡ್ರಿ, ಈ ಥರ ಒಂದು ಅರ್ಧ ಲೀಟ್ರ್ ಹಾಲಿಂದ ಇಷ್ಟೊಂದು ಬೆಣ್ಣೆ ತೆಗಿಬೋದು. ಹಾಗಾಗಿ ನಾನು ಮಾಮೂಲಿ ಡೈರಿ ಹಾಲಿಗಿನ್ನ ಪ್ಯಾಕೆಟ್ ಹಾಲಿಗಿನ್ನ ಡೈರಿಲಿ ಸಿಗುತ್ತಲ್ಲ ಫ್ರೆಂಡ್ಸ್, ಆ ಹಾಲಲ್ಲಿ ನೀವು ಕೆನೆ ಹಾಲನ್ನು ಚೆನ್ನಾಗಿ ಕಾಸ್ಬಿಟ್ಟು ಕೆನೆನ ಸ್ಟೋರ್ ಮಾಡಿ ನೀವು ಬೆಣ್ಣೆನ ತೆಗಿಬೋದು. ನಾನು ಕೂಡ ಡೈರಿ ಹಾಲಲ್ಲೇ ಈಗ ನಾನು ಬೆಣ್ಣೆ ಮಾಡ್ತಾ ಇರೋದು. ಪ್ಯಾಕೆಟ್ ಹಾಲಲ್ಲಿ ಅಷ್ಟು ಕೆನೆ ಬರಲ್ಲ. ಹಾಗಾಗಿ ಅರ್ಧ ಲೀಟ್ರ್ 20 ರೂಪಾಯಿದಷ್ಟೇ. 2 ದಿನಕ್ಕೆ 3 ದಿನಕ್ಕೆ ಒಂದ್ಸಲ ನಾವು ಹಾಲು ತರಿಸ್ತೀವಿ. ನಾವು ಕಾಫಿ ಟೀ ಯಾರು ಕುಡಿಯಲ್ಲ. ದುವಿತದ ಹಾಲಿಗೋಸ್ಕರ ನಾವು ಅವನಿಗೆ ಹಾಲು ಕುಡಿಸ್ಬೇಕಲ್ಲ, ಹಾಗಾಗಿ ನಾವು 2 ದಿನಕ್ಕೊಂದ್ಸಲ 3 ದಿನಕ್ಕೊಂದ್ಸಲ ಹಾಲು ತರ್ತೀವಿ. ಆ ಹಾಲಿಂದನೇ ನೋಡಿ ಫ್ರೆಂಡ್ಸ್ ಒಂದು ಅರ್ಧ ಕೆ ಜಿಯಷ್ಟು ಮೇಲೆ ಬೆಣ್ಣೆ ಬಂದಿದೆ ಫ್ರೆಂಡ್ಸ್. ಗ್ರೈಂಡ್ ಮಾಡಿರೋದೆಲ್ಲ ಒಂದು ಪಾತ್ರೆಗೆ ಹಾಕೊಂಡು 1 ಅವರ್ ಬಿಟ್ಟರೆ ಚೆನ್ನಾಗಿ ಬೆಣ್ಣೆ ಎಲ್ಲ ಮೇಲೆ ಬಂದಿರುತ್ತೆ ಫ್ರೆಂಡ್ಸ್. ಅದನ್ನೆಲ್ಲ ನಾನು ಒಂದು ಬೌಲಿಗೆ ಹಾಕ್ತಿದ್ದೀನಿ. ನೆಕ್ಸ್ಟ್ ಯಾವ ರೀತಿ ತುಪ್ಪ ಕಾಸೋದು ಅಂತೇಳಿ ನಾನೀಗ ವಿಡಿಯೋ ತೋರಿಸ್ತೀನಿ ಫ್ರೆಂಡ್ಸ್. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂದರೆ 1 ಟೇಬಲ್ ಸ್ಪೂನ್ ಮೆಂತ್ಯನ ನಾನು ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಏಲಕ್ಕಿ, 3 ಲವಂಗ, ಸ್ವಲ್ಪ ಬೆಳ್ಳುಳ್ಳಿ, ಒಂದೆಲೆ ಬದನೆಕಾಯಿ ಎಲೆ, ಸ್ವಲ್ಪ ನುಗ್ಗೆ ಸೊಪ್ಪು, ಅದಾದಮೇಲೆ ವೀಳ್ಯದೆಲೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟು ಐಟಮ್ನ ತೊಗೊಂಡಿದ್ದೀನಿ. ನೆಕ್ಸ್ಟು ನಾನು ಒಂದು ಪಾತ್ರೆನ ಒಂದು ಸ್ವಲ್ಪ ಕಾಯಕ್ಕೆ ಇಟ್ಬಿಟ್ಟು ಅದ್ರ ಮೇಲೆ ಏನು ಬೆಣ್ಣೆ ಇದೆ ಅದನ್ನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನಾವು ತುಪ್ಪ ಬೆಣ್ಣೆ ಕಾಸಲಿಕ್ಕೆ, ಸಾರಿ ತುಪ್ಪ ಕಾಸಲಿಕ್ಕೆ ನಾವು ಏನು ಇಂಗ್ರೀಡಿಯೆಂಟ್ಸ್ ತೊಗೊಂಡು ಹಾಕಿ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ತುಪ್ಪ. ಕೆಲವರು ಬರೀ ವೀಳ್ಯದೆಲೆ ಹಾಕ್ಬಿಟ್ಟು ಮಾಡ್ತಾರೆ, ಕೆಲವರು ಬರೀ ಮೆಂತ್ಯ ಕಾಳು ಹಾಕ್ಬಿಟ್ಟು ಮಾಡ್ತಾರೆ ಫ್ರೆಂಡ್ಸ್. ಈಗ ನಾನು ಯಾವ ರೀತಿ ತುಪ್ಪ ಕಾಸ್ತಿದ್ದೀನಿ, ಈ ರೀತಿ ನೀವು ಒಂದ್ಸಲ ಟ್ರೈ ಮಾಡಿದರೆ ನೀವು ಪದೇ ಪದೇ ಇದೇ ರೀತಿಯೇ ನೀವು ಟ್ರೈ ಮಾಡ್ತೀರಾ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರುತ್ತೆ ತುಪ್ಪ. ಮತ್ತು ರವೆ ರವೆ ಥರ ತುಂಬ ಟೇಸ್ಟಿಯಾಗಿರುತ್ತೆ ತುಪ್ಪ. ನಾನು ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತೇಳಿ. ನೀವು ನೋಡಿಕೊಂಡು ಅದು ಬೆಣ್ಣೆ ಎಲ್ಲ ಚೆನ್ನಾಗಿ ಕುದಿಬೇಕು. ಕೆಲವೊಬ್ರು ಹೆಂಗೆ ಅಂದರೆ ಅದೇ ಪಾತ್ರೆಗೇನೆ ಏನು ಕುದಿಯೋಕೆ ಹಾಕಿರ್ತಾರೆ ಅದಕ್ಕೇನೆ ಎಲ್ಲ ಐಟಮ್ಸ್ ಹಾಕ್ಬಿಟ್ಟು ಒಂದೇ ಸಲ ಹಾಕ್ಬಿಟ್ಟು ತುಪ್ಪ ಕಾಸ್ತಾರೆ. ಆ ಥರ ಅಲ್ಲ ಫ್ರೆಂಡ್ಸ್, ನಾನು ಅದಕ್ಕೆ ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ನಾವು ತುಪ್ಪ ಬೆಣ್ಣೆನ ಕಾಸಕ್ಕಿಟ್ರೆ ಅದರಲ್ಲಿ ಏನು ನೀರಿನ ಅಂಶ ಇರುತ್ತೆ ಅದೆಲ್ಲ ಹೋಗ್ಬೇಕು ಫ್ರೆಂಡ್ಸ್. ಅದೆಲ್ಲ ಹೋಗ್ಬಿಟ್ಟು ಈ ಥರ ಫುಲ್ ಎಣ್ಣೆ ಥರ ಬಿಟ್ಕೊಳ್ಳುತ್ತೆ. ಅದನ್ನು ನೆಕ್ಸ್ಟ್ ಇನ್ನೊಂದು ಪಾತ್ರೆಗೆ ಶೋಧಿಸ್ಕೊಂಡು ಅದು ಚೆನ್ನಾಗಿ ಒಂದು ಸ್ವಲ್ಪ ಒಂದೆರಡು ನಿಮಿಷ ಕಾದಾದ್ಮೇಲೆ ಏನು ಮಿಕ್ಕಿರೋ ಐಟಮ್ಸ್, ನಾನು ಏನು ಐಟಮ್ಸ್ ತೊಗೊಂಡಿದ್ದೀನಿ ಅದನ್ನು ಹಾಕೋಬೇಕಾಗುತ್ತೆ. ಈ ರೀತಿ ತುಪ್ಪ ಕಾಸೋದ್ರಿಂದ ತುಪ್ಪ ಬೇಗ ಹಾಳಾಗೋದು ಇಲ್ಲ, ಅದ್ರ ಜೊತೆಲಿ ತುಂಬ ಟೇಸ್ಟಿಯಾಗಿರುತ್ತೆ, ಆಮೇಲೆ ರವೆ ರವೆ ಥರನೇ ಬರುತ್ತೆ ಫ್ರೆಂಡ್ಸ್. ನೀವೇ ನೋಡ್ತಾ ಇದ್ದೀರಾ, ನೀವು ಮನೆ ಬೆಣ್ಣೆನೇ ಆಗಿರಲಿ, ಕೆಲವರು ಹಸುವಿನ ಬೆಣ್ಣೆ ಅಂತೇಳಿ ಕೊಡ್ತಾರೆ, ಈ ಥರ ಒಂದು ಸ್ವಲ್ಪ ಮೇಲೆ ಬಂದೇ ಬರುತ್ತೆ ಫ್ರೆಂಡ್ಸ್. ಅದರಲ್ಲೂ ಈಗ ಬೆಣ್ಣೆ ರೈಟ್ ಅಂತೂ, ಬೆಣ್ಣೆ ತುಪ್ಪದ ರೈಟ್ ಅಂತೂ ಗಗನಕ್ಕೇರಿದೆ. ನೀವು ಮನೆಯಲ್ಲೇ ಈ ರೀತಿ ಮಾಡಿಕೊಂಡ್ರೆ ಅಮೌಂಟು ಸೇವ್ ಆಗುತ್ತೆ, ಅದ್ರ ಜೊತೆಗೆ ಹೆಲ್ದಿಯಾಗಿರೋ ತುಪ್ಪನ ನಾವು ತಿನ್ಬೋದು. ಹಾಗಾಗಿ ನಾನು ಇದೇ ರೀತಿಯೇ ಫ್ರೆಂಡ್ಸ್ ಮನೆಯಲ್ಲೇ ನಾನು ಎಲ್ಲ ಇದು ಮಾಡ್ಕೊಳ್ಳೋದು. ಅದೆಲ್ಲ ಕಾದಾದ್ಮೇಲೆ ನಾನು ಏನು ಐಟಮ್ಸ್ ಇದೆ ಅದನ್ನು ಹಾಕ್ತಾ, ಏನು ಐಟಮ್ಸ್ ತೊಗೊಂಡಿದ್ದೀನಿ ಅದನ್ನೆಲ್ಲ ನಾನು ಅದ್ರೊಳಗೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೇನು ಅರಿಶಿನ ಹಾಕೋ ಅವಶ್ಯಕತೆ ಇಲ್ಲ, ನೀವೇ ನೋಡಿದ್ರಿ ಯಾವ ರೀತಿ ಕಲರ್ ಬಂದಿದೆ ಅಂತೇಳಿ. ಆದರೂ ಇರಲಿ ಸ್ವಲ್ಪ ಅಂತೇಳಿ ನಾನು ಹಾಕ್ತಾ ಇದ್ದೀನಿ. ನಾನು ಹಾಕಿರೋ ಐಟಮ್ಸ್ ಎಲ್ಲ ಫುಲ್ಲು ಚೆನ್ನಾಗಿ ಅದರಲ್ಲಿ ತುಪ್ಪದಲ್ಲೇ ಎಲ್ಲ ಫ್ರೈ ಆಗಬೇಕು ಫ್ರೆಂಡ್ಸ್. ಆ ರೀತಿ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಬೇಕು. ನೀವೇ ನೋಡ್ತಾ ಇದ್ದೀರಾ, ಬೆಳ್ಳುಳ್ಳಿ ಆಗಲಿ, ನಾನು ನುಗ್ಗೆ ಸೊಪ್ಪಾಗಿರಲಿ, ಅದನ್ನೆಲ್ಲ ಹಾಕಿರೋದು ಎಲ್ಲ ಗರಿಗರಿಯಾಗಿ ಆಗಿದೆ. ಆ ಥರ ಆಗೋದ್ರಿಂದ ಅದರಲ್ಲಿರೋ ಏನು ನಾವು ಮೆಂತ್ಯ ಕಾಳೆ ಆಗಿರಲಿ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿದ್ದೀವಲ್ಲ, ಅದೆಲ್ಲ ತುಪ್ಪ ಎಳ್ಕೊಳ್ಳುತ್ತೆ, ಆಮೇಲೆ ಟೇಸ್ಟಿಯಾಗೂ ಬರುತ್ತೆ. ನಾನು ಮೊದಲಿಗೆ ಬೆಣ್ಣೆ ಕಾಸಿದ್ನಲ್ಲ ನೋಡಿ ಫ್ರೆಂಡ್ಸ್, ಅದು ಈ ರೀತಿ ಆಗಿದೆ.
ಕೆಲವರು ಅದಕ್ಕೆ ಒಂದೇ ಪಾತ್ರೆಯಲ್ಲೇ ಮಾಡೋರು, ಆ ರೀತಿ ಮಾಡೋಕೆ ಹೋಗ್ಬಿಡ್ರಿ. ಈ ರೀತಿ ಮಾಡಿ ನಾನು ಏನು ವಿಡಿಯೋದಲ್ಲಿ ತೋರಿಸಿದ್ದೀನಿ ಅದೇ ರೀತಿ ಮಾಡಿದರೆ ಒಳ್ಳೆ ಪರ್ಫೆಕ್ಟಾಗಿ ನೀವು ರವೆ ರವೆ ಥರ ತುಪ್ಪನ ನೀವು ಮನೆಯಲ್ಲೇ ಮಾಡ್ಕೋಬೋದು. ಅದಾದಮೇಲೆ ನೆಕ್ಸ್ಟ್ ಒಂದು ಅರ್ಧ ಗಂಟೆ ಬಿಟ್ಟು ನಾನಿಲ್ಲಿ ಒಂದು ಕ್ಯಾರಿಯರಿಗೆ ಒಂದು ಅರ್ಧ ಲೀಟ್ರು ಬಂದಿದೆ ಫ್ರೆಂಡ್ಸ್ ಇದು ತುಪ್ಪ. ಒಂದು ಬಾಕ್ಸಿಗೆ ಹಾಕೊಂಡಾದ್ಮೇಲೆ ನೈಟ್ ಫುಲ್ ಬಿಟ್ಟರೆ ಫ್ರೆಂಡ್ಸ್, ಅದು ತಣ್ಣಗಾದಾದ್ಮೇಲೆ ಈ ರೀತಿ ಬರುತ್ತೆ ಫ್ರೆಂಡ್ಸ್, ರವೆ ರವೆ ಥರನೇ ಬರುತ್ತೆ. ತುಂಬ ಅಂದರೆ ಬೇಗನೂ ಹಾಳಾಗಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಮಾಡಿರೋದ್ರಿಂದ. ನಾನು ಏನು ಐಟಮ್ ಹಾಕಿದ್ದೀನಿ ಆ ಐಟಮ್ ಎಲ್ಲ ಹಾಕಿ ನೀವು ಒಂದ್ಸಲ ಟ್ರೈ ಮಾಡಿ, ಮನೇಲೂ ಕೂಡ ಎಲ್ಲ ಇಷ್ಟಪಡ್ತಾರೆ. ನೀವೇ ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತೇಳಿ ರವೆ ರವೆ ಥರ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನೀವು ಕೂಡ ಮನೇಲಿ ಟ್ರೈ ಮಾಡಿ, ಮಿಸ್ ಮಾಡ್ದಲೇ ಟ್ರೈ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.